ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridharbhat. ನೋಡಿ, ಈ ದಿನ ನಾನು ವಿಶೇಷವಾಗಿ ನೀವು ಕೂಡ ಧನವಂತರಾಗಬೇಕು, ಸಿರಿವಂತರಾಗಬೇಕು, ಸುಂದರವಾದಂತಹ ಸ್ವಚ್ಛಂದವಾಗಿರ್ತಕ್ಕಂತಹ ಒಂದು ಜೀವನವನ್ನು ಸಾಗಿಸಬೇಕು. ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಾದಂಥ ಸಂಪತ್ತು, ಸಂತೋಷ, ಸಮೃದ್ಧಿ ಎಲ್ಲವೂ ಕೂಡಿ ಮೇಳೈಸಿ ಬರಬೇಕು. ಅದೃಷ್ಟವಂತರಾಗಿ, ಧನವಂತರಾಗಿ, ಹಾಗೆ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿ ಖ್ಯಾತಿಯನ್ನು ಗಳಿಸಿ. ಸ್ವಾಮಿ, ನಾನು ಬಹಳ ಕಷ್ಟದಲ್ಲೇ ಇರ್ತೀನಿ, ಯಾವಾಗಲೂ ಏನು ಮಾಡಿದ್ರೂ ನನಗೆ ಅನುಕೂಲ ಆಗ್ತಾ ಇಲ್ಲ. ನಿಮ್ಮದೇ ಆದಂಥ ಕೆಲವು ತಪ್ಪುಗಳು ನಿಮ್ಮ ಜೀವನವನ್ನು ಮಾರಕವಾಗಿ ಮಾಡ್ತಾ ಇರುತ್ತೆ. ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ಜೀವನವನ್ನು ಸರಿಪಡಿಸ್ಕೊಳ್ಳುವಂಥ ಒಂದು ನಿಟ್ಟಿನಲ್ಲಿ ಸಾಕ್ತಾ ಇದ್ದರೂ ಕೂಡ ಆ ಒಂದು ಪ್ರಯತ್ನದಲ್ಲಿ ನಿಮಗೆ ದುರಾದೃಷ್ಟ ಅನ್ನೋದು ಅತಿರೇಕವಾಗಿ ಹೆಚ್ಚಾಗ್ತಾ ಹೋಗುತ್ತೆ. ನೀವು ಸಹ ಕಷ್ಟಪಡ್ತೀರ, ಬಹಳಷ್ಟು ದಿನಪೂರ್ತಿಯಾಗಿ ತಾವು ಆ ಒಂದು ಕಷ್ಟದಲ್ಲೇ ಕಾಲ ಕಳೀತಾ ಇರ್ತೀರ. ಆದರೆ ಅಂತಿಮವಾದಂಥ ಒಂದು ರಿಸಲ್ಟ್ ಏನಾಗಿರುತ್ತೆ, ಆ ಕಷ್ಟಕ್ಕೆ ತಕ್ಕ ಹಾಗೆ ಪ್ರತಿಫಲ ಅನ್ನೋದು ಸಿಕ್ಕಿರೋದಿಲ್ಲ. ಇವೆಲ್ಲ ನೋಡಿ ನೋಡಿ ಜೀವನನೇ ಅತಂತ್ರ ಆಗಿದೆ ಎಂಬತಕ್ಕಂಥ ಒಂದು ಲೆಕ್ಕಾಚಾರದಲ್ಲಿ ತಾವು ಮನಸ್ಥಿತಿಯನ್ನು ಮಾರ್ಪಾಡು ಮಾಡಿಕೊಂಡಿರ್ತೀರ. ಇರಲಿ, ನೋಡಿ, ನಮ್ಮ ಜೀವನವನ್ನು ಸರಿಪಡಿಸ್ಕೊಳ್ಬೇಕು. ಗರುಡ ಪುರಾಣದಲ್ಲಿ ಈ 7 ಮಾತುಗಳು ತಿಳಿಸಿದ್ದಾರೆ. ಆ ಗರುಡ ಪುರಾಣ ಓದಬೇಕು ಓದಬಾರ್ದು ಅನ್ನೋದು ಬೇರೆ ವಿಷಯ, ಅದು ಮುಂದಿನ ದಿನಗಳಲ್ಲಿ ನೋಡೋಣ ಅದ್ರ ಬಗ್ಗೆ. ಆದರೆ ಆ ಗರುಡ ಪುರಾಣದಲ್ಲಿರ್ತಕ್ಕಂಥ 7 ಒಂದು ಮಾತುಗಳೇನಿದ್ದಾವೆ, ಜೀವನವನ್ನು ಬದಲಾಯಿಸುತ್ತೆ, ದುಃಖ ದಾರಿದ್ರ್ಯವನ್ನು ತೊಲಗಿಸುತ್ತೆ, ಅತಂತ್ರವಾಗಿರ್ತಕ್ಕಂಥ ಬದುಕನ್ನು ಒಂದು ಒಳ್ಳೆಯ ಜೀವನ ಶೈಲಿಯನ್ನು ದಯಪಾಲಿಸುತ್ತೆ. ನೀವು ಕೂಡ ಧನವಂತರಾಗ್ತೀರಾ, ಸಂಪದ್ಭರಿತ ವ್ಯಕ್ತಿ ಆಗ್ತೀರಾ, ಹಾಗೆ ಜೀವನವನ್ನು ಬಹಳಷ್ಟು ಆನಂದಮಯವಾಗಿ ಕಳೀತೀರ. ಅಂಥ ಒಂದು ವಿಶೇಷತೆ ಇರತಕ್ಕಂಥ ಈ 7 ಕಾರ್ಯಗಳನ್ನು ತಾವು ತಪ್ಪದೇ ಮಾಡಬೇಕಾಗತ್ತೆ. ಖಂಡಿತ ಇದರಿಂದ ಬಹಳಷ್ಟು ಲಾಭ, ಉನ್ನತಿ, ಸಂತೋಷ, ಧನ, ಸಿರಿ ಎಲ್ಲವೂ ಕೂಡ ನಿಮಗೆ ಆ ಭಗವಂತನ ದಯೆಯಿಂದ, ಹಾಗೆ ನಿಮ್ಮಲ್ಲಿರ್ತಕ್ಕಂಥ ಜಾಗೃತಾ ವ್ಯವಸ್ಥೆಯು ಕೂಡ ಪರಿಪಕ್ವತೆಯನ್ನು ಪಡೆದು ಎಲ್ಲವೂ ಕೂಡ ನಿಮಗೆ ಸಿಗುತ್ತೆ ಎಂಬತಕ್ಕಂಥ ಮಾತನ್ನು ನಾನು ತಿಳಿಸ್ತಾ ಇದ್ದೇನೆ. ನೋಡಿ ವೀಕ್ಷಕರೇ, ಆ 7 ಕಾರ್ಯವನ್ನು ಏನು ಮಾಡಬೇಕೆಂಬುದಾಗಿ ನಾವು ನೋಡ್ತಾ ಇದ್ದರೆ, ಮೊದಲನೇದಾಗಿ ತಾವು ಸಾಲವನ್ನು ತೆಗೆದುಕೊಂಡಿದ್ದರೆ, ಯಾವುದೇ ಋಣವನ್ನು ಇಟ್ಕೊಂಡಿದ್ದರೆ ಸಂಪೂರ್ಣವಾಗಿ ತೀರಿಸುವಂತಹ ಪ್ರಯತ್ನ ಮಾಡಿ.
ಒಂದಷ್ಟು ಸಾಲ ಉಳಿಸ್ಕೊಂಡ್ರೂ ಕೂಡ ಅದು ಹೆಮ್ಮರವಾಗಿ ಬೆಳೆದು ನಿಮ್ಮನ್ನು ಆಹುತಿಯಾಗಿ ತೆಗೆದುಕೊಳ್ಳುತ್ತೆ. ಹಾಗಾಗಿ ಸಾಲವನ್ನು ಮಾಡಬೇಡಿ, ಅಥವಾ ಸಾಲ ಮಾಡಿದರೆ ಅದರ ಸಂಪೂರ್ಣವಾದಂಥ ದಾಯತ್ವವನ್ನು ತೋರಿಸ್ತಾ ತೀರಿಸುವಂಥ ಎಲ್ಲ ಒಂದು ವಿಷಯಗಳನ್ನು ತಾವು ಪ್ರಕಟಪಡಿಸಬೇಕು. ಸಾಲದ ಅಥವಾ ಋಣವನ್ನು ಯಾವುದೇ ಕಾರಣಕ್ಕೂ ಇಟ್ಕೊಳ್ಬಾರ್ದು. ಇದು ಮೊದಲನೇದಾದಂಥ ಮಾತು. ಹಾಗೆ ಎರಡನೇದಾಗಿ ಗರುಡ ಪುರಾಣದಲ್ಲಿ ಹೇಳ್ತಾ ಇರತಕ್ಕಂಥದ್ದು ಅಡಿಗೆ ಮನೆ. ನಮ್ಮ ಮನೆಯಲ್ಲಿ ವಿಶೇಷವಾಗಿ ಹೃದಯ ಭಾಗ ಎಂಬುದಾಗಿ ಹೇಳ್ಬೋದು ನಾವು ಅಡಿಗೆ ಮನೆಯನ್ನು. ಈ ಅಡಿಗೆ ಮನೆಯನ್ನು ತಾವು ಸ್ವಚ್ಛತೆಯಾಗಿ ಇಟ್ಕೊಳ್ಬೇಕು. ಹಾಗೆ ಅಡಿಗೆ ಮನೆಯಲ್ಲಿ ಪೂಜೆಗಳು ನಡಿಬೇಕು. ಅರೆ ಏನಪ್ಪ ಇದು, ದೇವ್ರ ಮನೆ ಇದೆ, ಅಲ್ಲಿ ಪೂಜೆ ಮಾಡ್ತೀವಿ, ಖಂಡಿತ ಮಾಡಿ. ಆದರೂ ಕೂಡ ಅಡಿಗೆ ಮನೆ ತನಕ ಬಂದು ಪೂಜೆ ಮಾಡಿ ಹೋಗಿ. ಯಾಕಂದರೆ ಇಲ್ಲಿ ಸ್ವಚ್ಛತೆಯ ಜೊತೆಗೆ ಈ ಪೂಜೆ ಅಂದರೆ ಸ್ವಚ್ಛವಾಗಿದ್ದರೆ ತಾನೇ ಪೂಜೆ ಮಾಡಲಿಕ್ಕೆ ಮನಸ್ಸು ಬರೋದು. ಹೀಗೆ ಇರೋದ್ರಿಂದ ಅಡಿಗೆ ಮನೆಯಲ್ಲಿ, ಆ ಮನೆಯಲ್ಲಿ ಸದಾಕಾಲ ಲಕ್ಷ್ಮಿ ಉಳಿಯುತ್ತಾಳೆ, ಆರೋಗ್ಯ ಸಮೃದ್ಧಿ ಆಗುತ್ತೆ, ಲವಲವಿಕೆ ಹುಟ್ಟುತ್ತೆ. ನಿಮ್ಮ ಮನೆಯಲ್ಲಿ ದಾರಿದ್ರ್ಯ, ದುಃಖ ಅಥವಾ ಏನದು ಈ ಅನಾರೋಗ್ಯದಂಥ ಒಂದು ಸ್ಥಿತಿಗತಿಗಳಿದ್ದರೆ ಇದನ್ನು ನೀವು ಮಾಡಲಿಕ್ಕೆ ಶುರು ಮಾಡಿ ಖಂಡಿತವಾಗಿ ನಿಮಗೆ ಒಳ್ಳೆಯ ರಿಸಲ್ಟ್ ಬರುತ್ತೆ. ಹಾಗೆ ನಿಮ್ಮಲ್ಲಿ ಒಂದು ಶಕ್ತಿ ಸಂಚಲನ ಉಂಟು ಮಾಡಲಿಕ್ಕೆ ಇದು ಕಾರಣ ಆಗಿರುತ್ತೆ. ಅಡುಗೆ ಮನೆಯನ್ನು ಸ್ವಚ್ಛವಾಗಿಡಿ, ಹಾಗೆ ಅಡುಗೆ ಮನೆಯಲ್ಲಿ ಪೂಜೆಯನ್ನು ಮಾಡಿ. ಒಲೆಗೆ ಯಾವುದಕ್ಕಾದ್ರೂ ತಾವು ಪೂಜೆ ಮಾಡ್ಬೋದು. ಮೂರನೇದಾಗಿ, ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಎದ್ದೇಳುವಂಥ ಒಂದು ಗುಣಲಕ್ಷಣವನ್ನು ತಾವು ಬೆಳೆಸ್ಕೊಳ್ಬೇಕಾಗ್ತದೆ. ಸೂರ್ಯ ಹುಟ್ಟಿದ್ದು 7, 8, 9, 11, 12 ಗಂಟೆ ತನಕ ಮಲಗಿರ್ತಕ್ಕಂಥದ್ದೇನಿದೆ ಮಹಾದರಿದ್ರ ಅಂತ ಹೇಳ್ತೀವಿ. ಇದರಿಂದ ನಿಮ್ಮ ಜೀವನದಲ್ಲಿ ಆಲಸ್ಯ, ಸೋಮಾರಿತನ ಎಲ್ಲವೂ ಕೂಡ ನಿಮಗೆ ಹೆಚ್ಚಾಗಿ ಬರುತ್ತೆ. ಯಾವುದೇ ಪ್ರಾಣಿ ಸಂಕುಲ ತೆಗೆದುಕೊಳ್ಳಿ, ಪಕ್ಷಿಗಳು ತೆಗೆದುಕೊಳ್ಳಿ, ಎಲ್ಲವೂ ಕೂಡ ಸೂರ್ಯ ಹುಟ್ಟಕ್ಕಿಂತ ಮುಂಚೆ ಎದ್ದೇಳಿ ತನ್ನ ಒಂದು ಕಾರ್ಯದಲ್ಲಿ ತೊಡಗಿಕೊಂಡಿರುತ್ತೆ. ಆ ಸೂರ್ಯ ಹುಟ್ಟಿದಾಗಲೂ ಕೂಡ ತಾವು ಮಲ್ಕೊಂಡಿದ್ರೆ ಖಂಡಿತವಾಗಿಯೂ ಅದು ದರಿದ್ರವನ್ನು ತರಿಸುತ್ತೆ. ಈ ಒಂದು ಗುಣವನ್ನು ತಾವು ದಿನಏಕವಾಗಿ ಬಳಸ್ಕೊಂಡು ಹೋದರೆ, ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ತಾವು ಎದ್ದೇಳುವಂಥ ಒಂದು ಪ್ರಯತ್ನಗಳನ್ನು ನಡೆಸ್ತಾ ಇದ್ದರೆ ಖಂಡಿತವಾಗಿ ನಿಮ್ಮಲ್ಲಿ ಲವಲವಿಕೆ, ಚೈತನ್ಯ, ಹಾಗೆ ಆ ದಿನದ ವಿಚಾರಗಳು ಕೂಡ ಶುಭ ಪರಿವರ್ತನೆಯಿಂದ ಕೂಡಿರುತ್ತೆ ಎಂಬುದಾಗಿ ಮಾತು ಉಲ್ಲೇಖ ಇದೆ. ಹಾಗೆ ನಾಲ್ಕನೇದಾಗಿ ಹೇಳಬೇಕಂತಂದರೆ, ಕೆಟ್ಟ ರೀತಿಯಾಗಿರ್ತಕ್ಕಂಥ ಅಥವಾ ಈ ಗಲೀಜಾಗಿರ್ತಕ್ಕಂಥ ಬಟ್ಟೆಗಳನ್ನು ಧರಿಸಬೇಡಿ. ಹಳೆಯ ಬಟ್ಟೆ ಆದರೂ ಪರವಾಗಿಲ್ಲ, ಸ್ವಚ್ಛವಾಗಿರಲಿ. ಈ ಏನು ಬಟ್ಟೆಗಳನ್ನು ಧರಿಸ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ಒಂದು ನೆಗೆಟಿವ್ ಅನ್ನೋದು ಹೆಚ್ಚಾಗುತ್ತೆ, ಋಣಾತ್ಮಕವಾದಂಥ ವಿಷಯಗಳು ಹೆಚ್ಚಾಗಿ ಗೋಚರಿಸುತ್ತೆ. ಗಲೀಜಾಗಿರ್ತಕ್ಕಂಥದ್ದು, ಒಗೆದೇ ಇರತಕ್ಕಂಥ ಬಟ್ಟೆಗಳನ್ನು ಧರಿಸ್ಕೊಳ್ಳೋದು ಬೇಡ.
ಹಳೆ ಬಟ್ಟೆ ಇದ್ದರೂ ಪರವಾಗಿಲ್ಲ, ಅದು ಸ್ವಚ್ಛವಾಗಿ ಇಟ್ಕೊಂಡು ತಾವು ಧಾರಣೆ ಮಾಡಿಕೊಳ್ಳುವಂಥ ಒಂದು ವ್ಯವಸ್ಥೆ ದಿನಂಪ್ರತಿ ಮಾಡ್ತಾ ಹೋಗಿ. ಇದು ನಿಮಗೆ ಶುಭದಾಯಕವಾಗಿ ಶುಭ ಪರಿವರ್ತನೆ ಕೊಡುತ್ತೆ. ಹಾಗೆ ನಿಮ್ಮಲ್ಲಿ ಒಂದು ಚೈತನ್ಯವನ್ನು ಉದ್ಭವ ಮಾಡುತ್ತೆ ಮತ್ತು ಆಕರ್ಷಿತ ವ್ಯಕ್ತಿಯನ್ನಾಗಿ ಇದು ನಿಮ್ಮನ್ನು ತೆಗೆದುಕೊಂಡು ಹೋಗುತ್ತೆ. ಇದು ಕೂಡ ಗರುಡ ಪುರಾಣದಲ್ಲಿ ಉಲ್ಲೇಖವಿದೆ. ಐದನೇದಾಗಿ ಕುಲದೇವತಾ ಪೂಜೆ. ನಿಮ್ಮ ಮನೆತನದ ಕುಲದೇವರನ್ನು ತಾವು ನೆನಪಿಟ್ಟುಕೊಂಡು ಅದರ ಪೂಜಾ ಕೈಂಕರ್ಯಗಳನ್ನು, ಅದಕ್ಕೆ ಬೇಕಾಗಿರ್ತಕ್ಕಂತಹ ನಿಯಮಾವಳಿಗಳನ್ನು ಏನು ಹಿರಿಕರು ಮಾಡ್ಕೊಂಡು ಬಂದಿರ್ತಾರೆ ಅದರ ಪರಿಣಾತ್ಮಕವಾದಂತಹ ಕಾರ್ಯಗಳನ್ನು ತಾವು ಕೂಡ ನಡೆಸ್ಕೊಂಡು ಹೋಗಬೇಕು. ಯಾವುದೇ ಕಾರಣಕ್ಕೂ ಕುಲದೇವರ ಒಂದು ಆಚರಣೆ ಪದ್ಧತಿ ವಿಷಯಗಳನ್ನು ತಾವು ಬಿಡಬಾರ್ದು. ಹೀಗೆ ಬಿಡೋದ್ರಿಂದ ಖಂಡಿತವಾಗಿ ಅದು ನಿಮಗೆ ನತದೃಷ್ಟತೆ ಅನ್ನೋದು ತರುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ದೈವ ಬಲ ಅನ್ನೋದು ಕುಂಠಿತಗೊಳ್ಳಲಿಕ್ಕೆ ಕಾರಣ ಆಗುತ್ತೆ. ಕುಲದೈವದ ಆಶೀರ್ವಾದ, ಕುಲದೈವದ ಬಲ, ಹಾಗೆ ಕುಲದೈವ ಪೂಜೆ ಇವೆಲ್ಲವೂ ಕೂಡ ನಿಮ್ಮನ್ನು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಸಹಕಾರಿಯಾಗುತ್ತೆ. ಹಾಗಾಗಿ ಈ ಕಾರ್ಯವನ್ನು ತಾವು ಮಾಡಿ. ಆರನೇದಾಗಿ ಕಠೋರವಾಗಿ ಮಾತಾಡ್ತಕ್ಕಂಥದ್ದು ಅಥವಾ ಕೆಟ್ಟ ಭಾಷೆಯನ್ನು ಬಳಸೋದು. ಈಗ ನೋಡ್ತಾ ಇರ್ತಾರೆ, ಎಲ್ಲೋ ದಾರಿಲಿ ಹೋಗುವಾಗ ಮಾತೆತ್ತಿದ್ರೆ ಬೈಗುಳ, ಸ್ನೇಹಿತರಾಗಿರ್ತಾರೆ, ಏನೋ ಒಂದು ರೀತಿಯಲ್ಲಿ ಹೊಲಸು ರೀತಿಯಲ್ಲಿ ಮಾತಾಡ್ಕೊಂಡು ಬೈಕೊಂಡು ಓಡಾಡೋದು, ಅಥವಾ ಕಠೋರವಾಗಿ ಅಗ್ರೆಸಿವ್ ಆಗಿ ಅಹಂಭಾವನೆಯಲ್ಲಿ ಒಂದು ರೀತಿಯಲ್ಲಿ ದರ್ಪದಿಂದ ಇನ್ನೊಬ್ಬರ ಮೇಲೆ ದೌರ್ಜನ್ಯ ಎಸಗ್ತಾ ಮಾತಾಡೋದು. ನಿಜವಾಗಲೂ ಇದು ನಿಮ್ಮನ್ನು ಬಹಳಷ್ಟು ದಾರಿದ್ರ್ಯಕ್ಕೆ ತೆಗೆದುಕೊಂಡು ಹೋಗುತ್ತೆ. ನೀವು ಬಳಸುವಂಥ ವಾಣಿ ಸ್ವಚ್ಛವಾಗಿರಲಿ, ಶುಭ್ರವಾಗಿರಲಿ, ಹಾಗೆ ಆ ವಿನಯತೆ ಅನ್ನೋದು ಇರಲಿ. ಖಂಡಿತ ಇದು ನೋಡಲು ಕೂಡ ಆಕರ್ಷಣೆ ಆಗಿರುತ್ತೆ, ಜನಗಳಿಗೂ ಕೂಡ ಅದು ಬೇಕು ಅನಿಸುತ್ತೆ. ನೀವು ಕೆಟ್ಟ ಪದ ಬಳಕೆ ಹೆಚ್ಚಾಗಿ ನಿಮ್ಮ ಬಾಯಲ್ಲಿ ಬರೋದು ಅದು ನಿಮ್ಮನ್ನು ಎಲ್ಲೋ ಒಂದು ಕಡೆ ಕೆಟ್ಟವ್ರನ್ನಾಗಿ ಮಾಡುತ್ತೆ. ಹಾಗೆ ನಿಮ್ಮಲ್ಲಿ ಒಂದು ದೈವತ್ವದ ಭಾವನೆಗಳು ತೊಲಗಿಸುತ್ತೆ. ಹಾಗೆ ನಿಮ್ಮ ಲಕ್ಷಣ ಕೂಡ ಹಾಳಾಗುತ್ತೆ. ಯಾಕಂದರೆ ಕೆಟ್ಟ ಯೋಚನೆ, ಕೆಟ್ಟ ಬೈಗುಳ, ಕೆಟ್ಟದಾಗಿರ್ತಕ್ಕಂಥ ಮಾತುಗಳು ಆ ಮನುಷ್ಯನ ಒಂದು ಮನಸ್ಥಿತಿಯನ್ನು ನಿರ್ಧಾರ ಮಾಡುತ್ತೆ. ಆ ಮನಸ್ಥಿತಿ ಯಾವಾಗಲೂ ಕಳಪೆಯಾಗಿ ಹಾಳಾಗಿ ಇಂತಹ ಒಂದು ದಾರಿದ್ರ್ಯ ಯೋಚನೆಯಲ್ಲೇ ಕಾಲ ಕಳೆಯುತ್ತೆ. ಹಾಗಾಗಿ ಈ ದುರುದ್ದೇಶಪೂರ್ವಕವಾಗಿ, ಉದ್ದೇಶಪೂರ್ವಕವಾಗಿ ಸುಖ ಸುಮ್ಮನೆ ಕೆಟ್ಟ ಬೈಗುಳಗಳನ್ನು ಮಾತಾಡ್ತಾ ಇವೆಲ್ಲವನ್ನ ಹೇಳ್ತಾ ನಿಮ್ಮನ್ನು ನೀವು ದರಿದ್ರರನ್ನಾಗಿ ಮಾಡಿಕೊಳ್ಬೇಡಿ. ಕೊನೆಯದಾಗಿ ಏಳನೇದಾಗಿ ಅಧಿಕವಾದಂತಹ ಆಹಾರ ಸೇವನೆ. ಸಿಕ್ಕಿದೆ ತಿಂದು ಬಿಡದೆ, ಹೊಟ್ಟೆ ಹಸ್ತಿದೆ ಅಂತ ಹೇಳ್ಬಿಟ್ಟು ಕಂಠ ಪೂರ್ತಿ ತಿಂದುಬಿಡೋದು, ಅಥವಾ ಏನೋ ಬಾಯಿ ರುಚಿಗೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಎಲ್ಲವನ್ನ ತಿಂದು ಮುಗಿಸ್ಬಿಡೋದು. ಹಿಂದೆ ಮುಂದೆ ಇದ್ದಾರೆ, ತಿನ್ನೋರಿದ್ದಾರೆ, ಇವೆಲ್ಲ ನೋಡದೆ ನಿಮ್ಮ ಜಿಹ್ವ ಚಾಪಲ್ಯಕ್ಕೆ ಅಥವಾ ಅಧಿಕವಾದಂಥ ಆಹಾರ ಸೇವನೆಗೆ ನೀವು ಹೆಚ್ಚಿದಾಗಿ ಇದರ ಬಗ್ಗೆ ತಾವು ಹೋಗ್ತಾ ಇದ್ದರೆ ನಿಮ್ಮ ಆರೋಗ್ಯ ವ್ಯವಸ್ಥೆಯನ್ನು ಹಾಳು ಮಾಡ್ಕೊಳ್ತೀರ. ಅಧಿಕ ಆಹಾರ ಸೇವನೆ ಕೂಡ ಮನುಷ್ಯನನ್ನು ಬಹಳಷ್ಟು ಆಲಸ್ಯವನ್ನಾಗಿ ಮಾಡುತ್ತೆ, ಅನಾರೋಗ್ಯವನ್ನು ತಂದುಕೊಡುತ್ತೆ. ಇದು ಸಾಬೀತಾಗಿರ್ತಕ್ಕಂಥ ಮಾತು. ಎಷ್ಟು ಬೇಕು ಶಕ್ತಿಗೆ ಬೇಕಾಗಿರ್ತಕ್ಕಂಥದ್ದು ಆಹಾರ ಸೇವನೆ. ಆ ಆಹಾರದಲ್ಲಿ ಏನೇನು ಬಳಸಬೇಕು, ಏನೇನು ಬಳಸಬಾರ್ದು, ಅದು ನಿಮ್ಮ ಒಂದು ವೈಯಕ್ತಿಕವಾಗಿರ್ತಕ್ಕಂಥ ದೈಹಿಕ ಸೌಕರ್ಯಕ್ಕೆ ತಾವು ವಿನಿಯೋಗ ಮಾಡ್ಬೋದು. ಹಾಗಂತೇಳಿ ಚೆನ್ನಾಗಿದೆ ಅಂಥೇಳಿ ತಿನ್ಕೊಂಡು ಈ ತಿಂಡಿ ಪೋತ್ರ ಥರ ಸಿಕ್ಕಿದ್ದೆಲ್ಲ ತಿನ್ಕೊಂಡು ಓಡಾಡೋದು, ಇವೆಲ್ಲವೂ ಕೂಡ ನಿಮ್ಮ ಜೀವನವನ್ನು, ನಿಮ್ಮ ಆರೋಗ್ಯದ ವ್ಯವಸ್ಥೆಯನ್ನು ಕಳಪೆ ಮಾಡುತ್ತೆ, ಹಾಗೆ ನಿಮ್ಮನ್ನು ಕುಗ್ಗಿಸುತ್ತೆ. ಹಾಗಾಗಿ ಇದರ ಬಗ್ಗೆ ತಾವು ಅವಲೋಕನ ಮಾಡಬೇಕು. ಈ 7 ನಿಯಮಗಳಿದ್ದಾವಲ್ಲ ನೋಡಿ, ಸಾಲವನ್ನು ಸಂಪೂರ್ಣವಾಗಿ ತೀರಿಸಬೇಕು, ಅಡುಗೆ ಮನೆ ಸ್ವಚ್ಛತೆ ಮತ್ತು ಪೂಜೆಯಿಂದ ಕೂಡಿರಬೇಕು, ಸೂರ್ಯ ಹುಟ್ಟೋ ಮುಂಚೆಯೇ ಏಳಬೇಕು, ಗಲೀಜು ಬಟ್ಟೆಯನ್ನು, ಕೆಟ್ಟ ಬಟ್ಟೆಯನ್ನು ಹಾಕ್ಕೊಳ್ಬಾರ್ದು, ಕುಲದೇವತಾ ಪೂಜೆಯನ್ನು ಮಾಡಬೇಕು, ಕಠೋರವಾದಂಥ ಮಾತುಗಳನ್ನು ಅಥವಾ ಕೆಟ್ಟ ಭಾಷೆಗಳನ್ನು ಆಡದೇ ಇರೋದು, ಹಾಗೆ ಅಧಿಕವಾದಂಥ ಆಹಾರವನ್ನು ಸೇವನೆ ಮಾಡ್ತಕ್ಕಂಥದ್ದು. ಇದನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಕಾಲಕ್ರಮೇಣವಾಗಿ ನಿಮ್ಮಲ್ಲಿ ಒಂದು ಮನಸ್ಥಿತಿ ಸಂತೋಷಮಯವಾಗಿ, ಸಂತಸದಾಯಕವಾಗಿ, ಹಾಗೆ ಒಂದು ಆತ್ಮಾಭಿಮಾನ, ಕೌಶಲ್ಯಭರಿತವಾಗಿ ಇದು ಸಾಗುತ್ತೆ, ಮುಂದೆ ಹೋಗುತ್ತೆ. ಈ ಮಾತು ಸ್ಪಷ್ಟವಾಗಿ ಗರುಡ ಪುರಾಣದಲ್ಲಿ ಉಲ್ಲೇಖವಿದೆ. ಹಾಗಾಗಿ ಇದನ್ನು ತಾವು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಇದರಿಂದ ಖಂಡಿತವಾಗಿ ತಾವು ಸಿರಿವಂತರಾಗ್ತೀರಾ, ಧನವಂತರಾಗ್ತೀರಾ, ಭೂಷಣವಂತ ವ್ಯಕ್ತಿರಾಗ್ತೀರಾ. ಹಾಗೆ ಎಲ್ಲ ರೀತಿಯಾದಂಥ ಏಳಿಗೆ ನಿಮ್ಮಿಂದ ಸಾಧ್ಯ ಇದೆ. ಹೀನ ದಾರಿದ್ರ್ಯ, ಹೀನಾಮಾನವಾದಂಥ ಜೀವನದಿಂದ ಹೊರಗಡೆ ಬರಲು ಮೊದಲು ಇದನ್ನು ತಾವು ಅನುಷ್ಠಾನ ಮಾಡಿ, ಕಾರ್ಯಗಳನ್ನು ಖಂಡಿತ ಮಾಡಿ. ಇದರಿಂದ ಶುಭ ಫಲಿತಾಂಶ ಪಡಿಬೋದು. ನಾನು ನಿಮ್ಮ Giridharbhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್, ಬೆಂಗಳೂರಿನಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದಾಗಿದೆ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.